ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಥಾ ಕನ್ಸ್ಟ್ರಕ್ಷನ್ ಲಾಂಚ್. ನಿರ್ಮಾಣ, ರಿಯಲ್ ಎಸ್ಟೇಟ್ ಮತ್ತು ಒಳಾಂಗಣ ವಿನ್ಯಾಸ ವಲಯಗಳಲ್ಲಿ ಪ್ರಮುಖ ಹೆಸರಾದ ಅಥಾ ಕನ್ಸ್ಟ್ರಕ್ಷನ್ ಮಾರ್ಚ್ ಒಂಬತ್ತರಂದು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮುಖ್ಯ ಅತಿಥಿಯಾಗಿ ಭಾಗವಹಿಸುವ ಮೂಲಕ ತನ್ನ ಇತ್ತೀಚಿನ ಉದ್ಯಮವನ್ನು ಉದ್ಘಾಟಿಸಲು ಸಜ್ಜಾಗಿದೆ. ಮೈಸೂರು, ಬೆಂಗಳೂರು ಮತ್ತು ಬಳ್ಳಾರಿಯಲ್ಲಿ ಶಾಖೆಗಳನ್ನು ಹೊಂದಿರುವ ಕಂಪನಿಯು ವಸತಿ, ವಾಣಿಜ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಯೋಜನೆಗಳಲ್ಲಿ ತನ್ನ ಹೆಜ್ಜೆಗುರುತನ್ನು ವಿಸ್ತರಿಸುವುದನ್ನು ಮುಂದುವರೆಸಿದೆ. ಸಂಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಅರುಣ್ ಕುಮಾರ್ ಅವರು ಮಾತನಾಡಿ, "ಅಥಾ ಕನ್ಸ್ಟ್ರಕ್ಷನ್‌ನಲ್ಲಿ ನಾವು ಕೇವಲ ರಚನೆಗಳಿಗಿಂತ ಹೆಚ್ಚಿನದನ್ನು ನಿರ್ಮಿಸುವಲ್ಲಿ ನಂಬಿಕೆ ಇಡುತ್ತೇವೆ. ನಾವು ಅನುಭವಗಳನ್ನು ಸೃಷ್ಟಿಸುತ್ತೇವೆ. ಅದು ಮನೆಯಾಗಲಿ, ಕಚೇರಿಯಾಗಲಿ ಅಥವಾ ವಾಣಿಜ್ಯ ಸ್ಥಳವಾಗಲಿ, ಪ್ರತಿಯೊಂದು ಯೋಜನೆಗೆ ನಾವೀನ್ಯತೆ, ಗುಣಮಟ್ಟ ಮತ್ತು ಸುಸ್ಥಿರತೆಯನ್ನು ತರುವುದು ನಮ್ಮ ಗುರಿಯಾಗಿದೆ. ಈ ಹೊಸ ಉದ್ಯಮವು ಉನ್ನತ ದರ್ಜೆಯ ವಾಸ್ತುಶಿಲ್ಪ ಪರಿಹಾರಗಳು, ಪ್ರೀಮಿಯಂ ಒಳಾಂಗಣಗಳು ಮತ್ತು ಅತ್ಯಾಧುನಿಕ ಯೋಜನಾ ನಿರ್ವಹಣೆಯನ್ನು ಒದಗಿಸುವ ನಮ್ಮ ಸಮರ್ಪಣೆಗೆ ಸಾಕ್ಷಿಯಾಗಿದೆ" ಎಂದರು.
ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ಮಹಾಲಕ್ಷ್ಮಿ.
ಮೊದಲನೇದಾಗಿ ಅರುಣ್ ಅವರಿಗೆ ಶುಭಾಶಯ ಹೇಳ್ತಾ ಇದ್ದೀವಿ. ಎರಡನೇದಾಗಿ ಏನಾಗಿದೆ ಅಂದ್ರೆ, ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಮೈಸೂರು ನಗರದಲ್ಲಿ ಈ ಒಂದು ಅವಶ್ಯಕತೆ ಇತ್ತು. ಯಾಕಂದ್ರೆ ಬಹಳ ಅವರು ಹಳ್ಳಿ ಸೊಬಗು, ಹಾಸನ ಜಿಲ್ಲೆ ಅರಸೀಕೆರೆಯಿಂದ ಹುಟ್ಟಿ ಮೈಸೂರು ನಗರದ ಅಂತ ಬೆಳೆದು ಇಲ್ಲಿ ಗಂಟ ಬಂದು ಇವತ್ತು ಬಡವರಿಗೋಸ್ಕರ ಒಂದು ಸೂರು ಕಲ್ಪಿಸ್ಬೇಕಂತ ಎಲ್ಲರೂ ಗುರಿ ಇರ್ತದೆ. ಆ ಸೂರು ಕಲ್ಪಿಸಂತ ಒಂದು ವಿಚಾರದಲ್ಲಿ ಇವರು ಮುಂದೆ ಇವತ್ತು ನಿಂತಿದ್ದಾರೆ ಅಂದ್ರೆ ಅರುಣ್ ಅವರು ಬಹಳ ಶ್ಲಾಘನೀಯ. ಕಾರಣ ಏನು ಅಂತ ಅಂದ್ರೆ, ಇವತ್ತು ಮೈಸೂರು ನಗರ ಈಗ ಅದ್ಭುತವಾಗಿ ಬೆಳೀತಿದೆ. ಹಂಗಾಗಿ ಎಲ್ಲರಿಗೂ ಅವಶ್ಯಕತೆ ಒಂದು ಸೂರು ಮೈಸೂರಿನಲ್ಲಿ ಮಾಡಬೇಕು ಅಂತ. ಅದಕ್ಕೋಸ್ಕರ ಅವರು ಒಂದು ಇವತ್ತೇನು ಕ್ರಾಂತಿಯಾಗಿ ಇವತ್ತು ಒಂದು ಬಡವರಿಗೆ ಹೋರಾಟ ಮಾಡಿ ಕೊಡಿಸ್ಬೇಕು ಅಂತ ನಿಂತಿದ್ದಾರೋ ಅವ್ರಿಗೆ ಮೊದಲನೇ ಶುಭ ಆಗಲಿ. ಹಾಗೂ ನಮ್ಮ ಸುಶ್ರುತ್ ಗೌಡರು ಡಾಕ್ಟ್ರು ಇವತ್ತು ಈ ವಿಚಾರವಾಗಿ ಬಂದು ಟೇಪ್ ಕಟ್ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಯಶಸ್ಸು ಸಿಗ್ಲಿ ಅಂತ ಕೇಳ್ಕೊತಾ ನಾನು ಆಶಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾ, ಅಲ್ವಾ? ಗೊತ್ತ ಗೊತ್ತು ಗೊತ್ತು. ಎಲ್ಲರಿಗೂ ನಮಸ್ಕಾರ. ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು ಈಗ ಸ್ಮಾರ್ಟ್ ಸಿಟಿ ಆಗ್ತಾ ಇದೆ, ಫಿಲಂ ಸಿಟಿ ಆಗ್ತಾ ಇದೆ. ಇಂಥ ಒಂದು ನಮ್ಮ ಸಾಂಸ್ಕೃತಿಕ ಇತಿಹಾಸ ಉಳ್ಳ ಒಂದು ಮೈಸೂರಲ್ಲಿ ಇವತ್ತೊಂದು ಬಹಳಷ್ಟು ಒಂದು ಒಳ್ಳೆ ಸುದ್ದಿ ಏನು ಅಂದ್ರೆ, ನಮ್ಮ ಅರುಣ್ ಅವರು ಬೆಂಗಳೂರವರು, ಮೂಲತಃ ಬೆಂಗಳೂರವರು, ಇವತ್ತು ನಮ್ಮ ಮೈಸೂರಲ್ಲಿ ಅಥಾ ಕನ್ಸ್ಟ್ರಕ್ಷನ್ ಅಂತ ಒಂದು ಅದ್ಭುತವಾದ ಒಂದು ರಿಯಲ್ ಎಸ್ಟೇಟ್ ಮತ್ತು ಕನ್ಸ್ಟ್ರಕ್ಷನ್ ಕಂಪನಿ ಓಪನ್ ಮಾಡಿದ್ದಾರೆ. ಒಂದು ಉತ್ತಮ ಗುಣಮಟ್ಟದ ಲೇಔಟ್ಸ್ಗಳಿರ್ಬೋದು ಅಥವಾ ಬಿಲ್ಡಿಂಗ್ಸ್ಗಳಿರ್ಬೋದು, ಇವರು ಬಹಳಷ್ಟು ಮಾಡಿದ್ದಾರೆ. ನಮ್ಮ ಆ, ರಾಜ್ಯದ ವಿವಿಧೆಡೆ ಇವರ ಒಂದು ವರ್ಕ್ ಎಲ್ಲ ಕಡೆ ನಡೆದಿದೆ. ಹಾಗೆ ಮೈಸೂರಿಗೆ ಸಹಿತ ತಮ್ಮ ಕೊಡುಗೆ ಕೊಡಕ್ಕೆ ಬಂದಿದ್ದಾರೆ. ಇದು ಬಹಳ ಅದ್ಭುತವಾದ ವಿಷಯ. ಅವರಿಗೆ ನಮ್ಮ ಎಲ್ಲರ ಮೈಸೂರು ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲ ಅಲ್ಲ, ಯಾವ್ದ್ರ ಬಗ್ಗೆ? ಕನ್ಸ್ಟ್ರಕ್ಷನ್ ಬಗ್ಗೆನಾ ಅಥವಾ ನಮ್ಮ ಕನ್ಸ್ಟ್ರಕ್ಷನ್ ಬಗ್ಗೆ?
ಇವತ್ತು ಉದ್ಘಾಟನೆ ಐತಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ರೆಡಿನಾ?
ಒಂದು ನಿಮಿಷ, ನಿಮಿಷ. ಓಕೆ.
ನನ್ನ ಹೆಸರು ವಿಜಯ್ ಕುಮಾರ್ ಅಂತ. ಆ, ಅಥಾ ಕನ್ಸ್ಟ್ರಕ್ಷನ್ ಕಂಪನಿಯ ವಿ ಪಿ ಆಗಿ ನಾನು ಇಲ್ಲಿ ಕೋ ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಕೇಳೋದಾದರೆ, ನಾನು ಏಯ್ಟಿ ತ್ರೀನಲ್ಲಿ ನನ್ನ ಒಂದು ವಿದ್ಯಾಭ್ಯಾಸ ಮುಗಿಸಿ ಇಂಡಿಯಾದಲ್ಲಿ ಏಳು ವರ್ಷ ಕೆಲಸ ಮಾಡಿದೆ. ಅನಂತರ ದುಬೈಗೆ ಹೋಗಿ, ಅಲ್ಲಿಂದ ಕೆನಡಾಗೆ ಹೋಗಿ, ಮತ್ತೆ ದುಬೈಗೆ ವಾಪಸ್ ಬಂದು ನನ್ನ ಜೀವನದ ಮೂವತ್ತು ವರ್ಷ ಹೊರಗಡೆನೇ ಕೆಲಸ ಮಾಡಿದ್ದೀನಿ. ನಾನು ಮಾಡಿರುವ ಅಲ್ಲಿಯ ಅತ್ಯುನ್ನತ ಕೆಲಸಗಳನ್ನು ಇಲ್ಲೂ ಸಹ ಅಡಾಪ್ಟ್ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೇನೆ. ನಾವು ಒಂದು ಬೇರೆ ಒಂದು ಕಂಪನಿಯಲ್ಲಿ ಅಲ್ಲೂ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡ್ತಾ ಇದ್ವಿ. ಅದನ್ನು ಬಿಟ್ಟು ಈಗ ನಮ್ಮದೇ ಆದ ಒಂದು ಸ್ವಂತ ಕಂಪನಿಯನ್ನು ಶುರು ಮಾಡಿ ನಾವು ನಾಲ್ಕು ತಿಂಗಳಲ್ಲಿ ನಾವು ಇವಾಗ ಆಗಲೇ ಮೂರು ಪ್ರಾಜೆಕ್ಟನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿಯೂ ಸಹ ಬೇಡಿಕೆ ಬಂದಿರೋದ್ರಿಂದ ಇಲ್ಲಿಯೂ ಬಂದು ನಮ್ಮ ಒಂದು ಅತ್ಯುತ್ತಮವಾದ ಕಟ್ಟಡವನ್ನು ಕಟ್ಟಿ, ಕಟ್ಟಡ ಅಂದರೆ ಬರೀ ಡೆಕೋರೇಷನ್ ಮಾತ್ರ ಅಲ್ಲ, ಅದರಲ್ಲಿ ಸ್ಟ್ರಕ್ಚರ್ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಕಟ್ಟಡದ ಗುಣಮಟ್ಟತೆ, ಅದು ಎಷ್ಟು ದಿವಸ, ಎಷ್ಟು ವರ್ಷ ಬಾಳಿಕೆ ಬೀಳುತ್ತೆ, ಆ ರೀತಿಯ ಒಂದು ವೈಜ್ಞಾನಿಕ ತಿಳುವಳಿಕೆಗಳನ್ನು ಅಳವಡಿಸಿ ಅದನ್ನು ಕಟ್ ನಾವು ಕಟ್ಟಿಕೊಡ್ತಾ ಇದ್ದೇವೆ. ಇದರಿಂದ ನಾವು ಬಳ್ಳಾರಿಯಲ್ಲೂ ಒಂದು ಒಳ್ಳೆಯ ಹೆಸರನ್ನು ಮಾಡಿದ್ದೇವೆ. ಬೆಂಗಳೂರಿನಲ್ಲೂ ಕೆಲ್ ಬಹಳ ಕೆಲಸಗಳನ್ನು ಮಾಡಿದ್ದೇವೆ. ಈಗ ಇಲ್ಲಿ ಮೈಸೂರಿನಲ್ಲಿ ಆ, ಇನ್ನು ಒಂದು ಕೆಲಸ ಆಗಲೇ ಶುರುವಾಗಿದೆ. ಇನ್ನು ಬೇಡಿಕೆಗಳು ಇರುವುದರಿಂದ ಇಲ್ಲೇ ಒಂದು ಆಫೀಸನ್ನು ಓಪನ್ ಮಾಡಿ ಇಲ್ಲೂ ಮುಂದುವರಿಸಬೇಕು. ನಮ್ಮ ಒಂದು ಅತ್ಯುನ್ನತ ಗುಣಮಟ್ಟದ ಆ, ಕಟ್ಟಡಗಳನ್ನು, ಕಟ್ಟಡ ಅಂತ ಹೇಳಿದರೆ ಕಮರ್ಷಿಯಲ್ಲೇ ಆಗುವಂಥದ್ದೇನಿಲ್ಲ. ಡ್ವೆಲ್ಲಿಂಗ್ ಡ್ವೆಲ್ಲಿಂಗ್ ಅಂತ ಹೇಳಿದ್ರೆ ಒಂದು ಸಣ್ಣ ಮನೆ. ಒಬ್ಬ ವ್ಯಕ್ತಿ ಅವನ ಜೀವನದ ಎಲ್ಲ ಸೇವಿಂಗ್ಸನ್ನು ಒಂದು ಕಟ್ಟಡ ಕಳಸ ಕಟ್ಟಲು ಆ, ವ್ಯವಹರಿಸ್ತಾನೆ. ಅದು ಹಾಳಾಗಬಾರದು, ಅದು ವ್ಯತ್ಯಯವಾಗಬಾರದು ಅಂದ್ಬಿಟ್ಟು ಈ ಒಂದು ಇದನ್ನು ಆ, ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿ ಒಂದು ಆಫೀಸನ್ನು ಓಪನ್ ಮಾಡಿದ್ದೇವೆ. ಅದನ್ನೇ ಮಾಡುವ ಎಲ್ಲ ಪ್ರಯತ್ನವನ್ನು ನಾವು ಮಾಡಿ ಎಲ್ಲರಿಗೂ ಒಳ್ಳೆಯ ಗುಣಮಟ್ಟದ ಕಟ್ಟಡಗಳನ್ನು ಮಾಡಿಕೊಡಲು ಯೋಚಿಸಿದ್ದೇವೆ. Thank you.
ಹೌದು, ಅರುಣ್ ಅಂತ ಹೇಳಿ, ಅಥಾ ಕನ್ಸ್ಟ್ರಕ್ಷನ್, ಅಥಾ ಕನ್ಸ್ಟ್ರಕ್ಷನ್.
ಅಥಾ ಕನ್ಸ್ಟ್ರಕ್ಷನ್. ಇವತ್ತು ಮೈಸೂರು ನಗರದಲ್ಲಿ, ವಿಶೇಷವಾಗಿ ಸಾಂಸ್ಕೃತಿಕ ಮೈಸೂರಿನಲ್ಲಿ ಹೊಸ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ತೆರೆದಿದ್ದಾರೆ ನಮ್ಮ ಸ್ನೇಹಿತರು, ಅಥಾ ಕನ್ಸ್ಟ್ರಕ್ಷನ್. ಬೆಂಗಳೂರಿನ ಲೆವೆಲ್ ಲ್ಯಾವಿ ರೋಡಲ್ಲೂ ಸಹ ಈಗಾಗಲೇ ಆಫೀಸ್ ಇದೆ.
ಲ್ಯಾಬ್ಲಿ ರೋಡ್
ಮೈಸೂರಿನಲ್ಲೂ ಸಹ ಒಂದು ಬ್ರಾಂಚನ್ನು ಓಪನ್ ಮಾಡಿದ್ದಾರೆ.
ಬ್ರಾಂಚ್.
ಇಲ್ಲಿಯ ಜನರಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಸಾಕಷ್ಟು ಒಳ್ಳೆ ಕಂಪ್ನಿ, ಒಳ್ಳೆ ನೇಮ್ ಮಾಡಿದೆ. ಇಡೀ ಕರ್ನಾಟಕದಾದ್ಯಂತ ಆಫೀಸನ್ನು ತೆರೀಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ಸ್ನೇಹಿತರಿಗೆ ಒಳ್ಳೇದಾಗ್ಲಿ. ಅಭಿನಂದನೆಗಳು. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಈ ದಿನ ಭಾನುವಾರ, ಶುಭ ಭಾನುವಾರ. ಶ್ರೀ ಅರುಣ್ ಅನ್ನೋರು ಅಥಾ ಕನ್ಸ್ಟ್ರಕ್ಷನ್ ಅಂತ ಒಂದು ಕಾಂಟ್ರಾಕ್ಟಿಂಗ್ ಫರ್ಮನ್ನು ಓಪನ್ ಮಾಡ್ತಾ ಇದ್ದಾರೆ. ಇದರ ಇನಾಗ್ರೇಷನ್ಗೆ ನನ್ನ ಕರೆದಿದ್ದರು. ನಾನು ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಮತ್ತು ಎಕ್ಸ್ ಮೇಯರ್ ಶಿವಕುಮಾರ್ ಕೂಡ ನಮ್ಮ ಜೊತೆ ಇದ್ದಾರೆ ಶುಭ ಹಾರೈಸೋಕ್ಕೋಸ್ಕರ.
ಒಂದು ಶುಭ ಮುಹೂರ್ತದಲ್ಲಿ ಇವತ್ತು ಓಪನ್ ಮಾಡ್ತಾ ಇದ್ದಾರೆ ಅಮೃತ ಗಳಿಗೆಯಲ್ಲಿ. ಇವ್ರಿಗೆ ಖಂಡಿತ ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ ಅಂತ ಚಾಮುಂಡೇಶ್ವರಿ ತಾಯಿನ ಕೇಳ್ಕೊತೀನಿ. ಯಾವುದೇ ಒಂದು ಕಾಂಟ್ರಾಕ್ಟಿಂಗ್ ಫರ್ಮಲ್ಲಾಗಲಿ ಕ್ವಾಲಿಟಿ ಮುಖ್ಯ, ಅದನ್ನು ಮೈಂಟೈನ್ ಮಾಡಬೇಕು. ಯಾಕೆಂದರೆ ಯಾರು ತಮ್ಮ ಒಂದು ಬಿಲ್ಡಿಂಗ್ನೇ ಆಗಲಿ ಅಥವಾ ಕಾಂಪ್ಲೆಕ್ಸ್ನೇ ಆಗಲಿ ಕಟ್ಕೊಡಿ ಅಂತ ಇವ್ರಿಗೆ ವಹಿಸ್ತಾರೆ, ಅವಾಗ ಅವರು ಅಷ್ಟು ಇದಾಗಿ ಸೂಪರ್ವೈಸ್ ಮಾಡೋಕ್ಕಾಗದೇ ಇರ್ಬೋದು ಕ್ಲೋಸ್ ಆಗಿ. ಆದರೂ ಅದನ್ನು ಮನಗಂಡು ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ, ಒಂದು ಕಡೆ ಒಂದು ಕಡೆ ಮೇಂಟೈನ್ ಮಾಡಿ ಕ್ವಾಲಿಟಿ ತೋರಿಸಿದ್ರೆ ಅದು ಎಲ್ಲ ಕಡೆ ಹರಡಿ ಆ, ಅನೇಕ ಕಾಂಟ್ರಾಕ್ಟ್ಗಳು ಇವರಿಗೆ ಸಿಗುತ್ತೆ. ಹಾಗಾಗಿ ನಾನು ಇವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಕ್ವಾಲಿಟಿ ಮೇಂಟೈನ್ ಮಾಡಿ, ಆಮೇಲೆ ದುಡ್ಡು ತಾನಾಗಿ ತಾನೇ ಬರುತ್ತೆ. ಯಾವುದೇ ಒಂದು ವ್ಯಾವ ವ್ಯಾಪಾರ ವ್ಯವಹಾರ ಮಾಡೋದು ಒಂದು ಲಾಭಕ್ಕೋಸ್ಕರನೇ, ಅಂದ್ರೆ ಲಾಭನೇ ಒಂದು ವ್ಯಾಪಾರ ಮಾಡ್ಕೊಳ್ಬಾರ್ದು. ಹಾಗಾಗಿ ಕ್ವಾಲಿಟಿಗೆ ಮನಸ್ಸು ಕೊಡಿ. ಜೊತೆಗೆ ಈ ಕಾಂಟ್ರಾಕ್ಟಿಂಗ್ ಫರ್ಮಲ್ದಿರ ಇನ್ನೂ ಅನೇಕ ನಾನು ಇದನ್ನು ನೋಡಿದೆ ಇದರಲ್ಲಿ ಇಲ್ಲಿ Area Twenty Four Developers,
Area twenty developer, aesthetic designs,
aesthetic designs, ಆಮೇಲೆ
the stage three six, the management.
event event management company ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲದರಲ್ಲೂ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ನನಗೆ ಗೊತ್ತಾಗಿದೆ. ಯಾಕೆಂದರೆ ನಾನೇ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀನಿ, ಅದರಲ್ಲಿ ಇನಿಷಿಯಲ್ ಆಗಿ ಇವರು ಇದ್ದರು ಆ ಫರ್ಮಲ್ಲಿ. ಈಗ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಆದಮೇಲೆ ನಾನೇ ಬಿಟ್ಟು ಬಂದು ಸ್ವಂತ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಶುಭವಾಗಲಿ, ಎಲ್ಲರೂ ಅವ್ರಿಗೆ ಶುಭ ಕೋರಿ ಆ ಮಾತೆ ಚಾಮುಂಡೇಶ್ವರಿನ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ಅಥಾ ಕನ್ಸ್ಟ್ರಕ್ಷನ್ ಇವತ್ತು ಮೈಸೂರಿನಲ್ಲಿ ತನ್ನ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದೆ. ಈ ಪ್ರಾರಂಭವನ್ನು ಇವತ್ತು ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಟಿ ಪ್ರಕಾಶ್ ಸರ್ ಅವರು ಇವತ್ತು ಈ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಥಾ ಸಂಸ್ಥೆ ಅವರು ಹೇಳಿದಾಗೆ ಗುಣಮಟ್ಟವನ್ನು ಕಾಯ್ಕೊಳ್ಳೋದ್ರ ಜೊತೆಯಲ್ಲಿ ಮೈಸೂರು ತನ್ನದೇ ಆದಂಥ ಒಂದು ಇತಿಹಾಸವನ್ನು ಹೊಂದಿದೆ. ಬೆಂಗಳೂರಿನ ನಂತರ ಇವತ್ತು ಮೈಸೂರು ಅತಿ ವೇಗವಾಗಿ ಬೆಳೀತಾ ಇರತಕ್ಕಂಥ ನಗರ. ಹಾಗಾಗಿ ಒಂದು ಒಳ್ಳೆಯ ಗುಣಮಟ್ಟ ಮತ್ತು ನಂಬಿಕೆ, ವಿಶ್ವಾಸವನ್ನು ಗಳಿಸ್ಕೊಂಡು ಒಂದು ಯಶಸ್ಸನ್ನು ಕಾಣಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಎಲ್ಲ ಮೈಸೂರು ಜನತೆಗೆ ನಮಸ್ಕಾರಗಳು. ಅಥಾ ಕನ್ಸ್ಟ್ರಕ್ಷನ್ ಅಂತ ಬೆಂಗಳೂರು company, ಬೆಂಗಳೂರು tech base construction company ನಿಮ್ಮ ಮೈಸೂರಲ್ಲಿ ಈಗ ಬ್ರಾಂಚ್ ಆಫೀಸನ್ನು ಓಪನ್ ಮಾಡಿದ್ದೀವಿ. ಸೊ ಇವತ್ತು ಒಂಬತ್ತನೇ ತಾರೀಕು ಭಾನುವಾರ. ಸೊ ಇನಾಗ್ರೇಷನ್ ಮಾಡಿದ್ದಾರೆ ಎಲ್ಲ ಗಣ್ಯಾತಿ ಗಣ್ಯರು.
ಸೊ ಇದ್ರ ಜೊತೆಗೇನೆ ನಾವು ಒಳ್ಳೆ ಕ್ವಾಲಿಟಿಯ constructions, tech base construction, interiors, amenities ಎಲ್ಲ ಒಂದೇ ಸೂರಿನಲ್ಲಿ ನಿಮಗೆ ಕೊಡೋಕ್ಕೆ ನಾವು ಬಂದಿದ್ದೀವಿ. ಎಕ್ಸ್ಟ್ರಾ ಕಾಸ್ಟಿಂಗ್ ಇಲ್ಲ, ಎಕ್ಸ್ಟ್ರಾ ಇಂಟೀರಿಯರ್ ಫೀಸಿಂಗ್ ಇಲ್ಲ, ಎಕ್ಸ್ಟ್ರಾ ಅಮ್ಯುನಿಟಿ ಫೀಸಿಂಗ್ ಇಲ್ಲ. ನಮ್ಮದು pure construction company. We are ನಿಮ್ಮ ಮೈಸೂರಲ್ಲಿ ಬಂದು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ತುಂಬ ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಷನ್ ಮಾಡಿ ಅವರಿಗೋಸ್ಕರ ನಾವು ಇದನ್ನು ತೊಗೊಂಬಂದಿದ್ದೇವೆ. ಈಗ ಫಸ್ಟ್ ಬೇಸಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ರುಪೀಸಲ್ಲಿ ಸ್ಟಾರ್ಟ್ ಆಗ್ತಿದೆ. ಅದ್ರ ಜೊತೆಗೆ ಫಸ್ಟ್ ಫಸ್ಟ್ ಐವತ್ತು ಯಾರು ಬುಕಿಂಗ್ ಮಾಡ್ತಾರೋ ಅವರಿಗೆ ಇ ವಿ ಸಮೇತ ಇ ವಿ ಕೂಡ ಫ್ರೀಯಾಗಿ ಕೊಡ್ತಿದ್ದೀವಿ. ಸೊ ಎಲ್ಲರೂ ಇದ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ಕೋರ್ಕೊಂತೀನಿ. Thank you. ಹೌದು, ಮ- ಮೈಸೂರಲ್ಲಿ ಬ್ರಾಂಚ್ ಮಾಡಿರೋದೀಗ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಮೈಸೂರು ಬ್ರಾಂಚ್ ಮಾಡೋಕ್ಕಿಂತ ಮುಂಚೆ ನಾನು ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೆ ವಿ ವಿ ಪುರಂ ಅಲ್ಲಿ ಏಯ್ಟಿ ಬೈ ಹಂಡ್ರೆಡ್. ನಿಮ್ಗೆಲ್ಲರಿಗೂ ಗೊತ್ತಿರಂತೆ, ಬ್ರಾಹ್ಮಣ ಸಂಘ ಸಂಘದ ಅಧ್ಯಕ್ಷರು ಅವ್ರ ಮನೆಯನ್ನೇ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಮೈಸೂರಲ್ಲಿ. ಸೊ ಅದನ್ನ ಇಟ್ಕೊಂಡು ನಾವು ಈಗ ಎಲ್ಲರೂ ಎಲ್ಲ ನಮ್ಮ ಮೈಸೂರು ಸ್ನೇಹಿತರು ಇಲ್ಲೊಂದು ಕಂಪ್ನಿ ಓಪನ್ ಮಾಡಬೇಕು ಅಂತ ಕೇಳಿದಾಗ ನಾನು ಅವರ ಮೇರೆಗೆ ನಾನು ಈ ಈ ಬ್ರಾಂಚ್ ಆಫೀಸನ್ನು ಓಪನ್ ಮಾಡಿದ್ದೇನೆ. ಎಲ್ಲ ಜನತೆಗಳು ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೋರ್ಕೊಂತೀನಿ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪ್ರತಾಪ್ ಸಿಂಹ. ಇತ್ತೀಚೆಗೆ ಇಡೀ ದೇಶಾದ್ಯಂತ tier two, tier three cities ಬಹಳ ವೇಗವಾಗಿ ಬೆಳೀತಾ ಇದೆ. ನಾವು ನಮ್ಮ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅದು ರೈಲ್ ನೆಟ್ವರ್ಕ್ ಇರ್ಬೋದು, ರೋಡ್ ನೆಟ್ವರ್ಕ್ ಇರ್ಬೋದು, ಅಥವಾ ಏವಿಯೇಷನ್ ಇಂಡಸ್ಟ್ರಿನ ತರುವಂಥದ್ದು ಇರ್ಬೋದು, ಉಡಾನ್ ಸ್ಕೀಮ್ ಮುಖಾಂತರವಾಗಿ ಟಿಯರ್ ಟು, ಟಿಯರ್ ತ್ರೀ ಸಿಟೀಸಿಗೆ ಕನೆಕ್ಟಿವಿಟಿನ ಇಂಪ್ರೂವ್ ಮಾಡಿದ್ವಿ. ಹಾಗಾಗಿ ಲ್ಯಾಂಡ್ ಡೆವಲಪ್ಮೆಂಟ್ ಅನ್ನೋದನ್ನು ಕೂಡ, ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿನೂ ಕೂಡ ವೇಗವಾಗಿ ಬೆಳೀತಾ ಇದೆ. ಯಾವುದೇ ಒಂದು ದೇಶ ಬೆಳಿಬೇಕಾದ್ರೆ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಲೇಬೇಕಾಗುತ್ತೆ. ಹೀಗೆ ಮೈಸೂರಿನಲ್ಲೂ ಕೂಡ ನಮ್ಮ ಸರ್ಕಾರ ಬಂದಾದ ನಂತರ ನಾವು ಬೆಂಗಳೂರು ಮೈಸೂರು ಹೈವೇ ತಂದಿದ್ದಿರ್ಬೋದು ಮತ್ತು ಔಟರ್ ಪೆರಿಫರಲ್ ರಿಂಗ್ ರೋಡ್ ಮಾಡ್ಲಿಕ್ಕೆ ಹೋಗಿರೋದು, ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಹೋಗಿರೋದಿರ್ಬೋದು, ಹೊಸ ಹೊಸ ರೈಲ್ವೆ ಸ್ಟೇಷನ್ ತಂದಿರುವಂಥದ್ದು ಇರ್ಬೋದು, ಕನೆಕ್ಟಿವಿಟಿ ಇಂಪ್ರೂವ್ ಮಾಡಿದ ನಂತರ ಇವತ್ತು ಮೈಸೂರು ಕೂಡ ಬಹಳ ವೇಗವಾಗಿ ಬೆಳೀತಾ ಇದೆ. ಅದಕ್ಕೆ ತಕ್ಕ ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ ಆಗಬೇಕು. ಮೈಸೂರಿನಲ್ಲಿ ಒಂದಷ್ಟು ಲೇಔಟ್ಸ್ ಬಂದಿದೆ, ಆದ್ರೆ ಯಾವುದೋ ಒಂದು ಸಾಫ್ಟ್ವೇರ್ ಇಂಡಸ್ಟ್ರಿ ಬರಬೇಕು ಅಂತ ಹೇಳಿದ್ರೆ ರೆಡಿ ಕನ್ಸ್ಟ್ರಕ್ಟೆಡ್ ಬಿಲ್ಡಿಂಗ್ಸ್ಗಳ ಸಂಖ್ಯೆ ಕೊರತೆ ಇದೆ. ಈ ಹಿನ್ನೆಲೆಯಲ್ಲಿ ಆ, ಅಥಾ ಕನ್ಸ್ ಕನ್ಸ್ಟ್ರಕ್ಷನ್ ಅವರು ಮೈಸೂರಿಗೆ ಕಾಲಿಟ್ಟಿದ್ದಾರೆ.
ಅರುಣ್ ಅರುಣ್ ಅವರು ಮೂಲತಃ ದಾವಣಗೆರೆಯವರು. ಬೆಂಗಳೂರಿನಲ್ಲಿ ಈ ಒಂದು ಇಂಡಸ್ಟ್ರಿನಲ್ಲಿ, ರಿಯಲ್ ಎಸ್ಟೇಟ್ ಇಂಡಸ್ಟ್ರಿನಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ನಮ್ಮ ಮೈಸೂರಿಗೂ ಕಾಲಿಟ್ಟಿದ್ದಾರೆ. ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಒಳ್ಳೆಯ ಕನ್ಸ್ಟ್ರಕ್ಷನ್, ಒಳ್ಳೆ ಬಿಲ್ಡಿಂಗ್ ಗಳನ್ನ ಕನ್ಸ್ಟ್ರಕ್ಟ್ ಮಾಡಿ, ಒಳ್ಳೆ ಆಫೀಸ್ ಸ್ಪೇಸ್ಗಳು ಬರಲಿ ಇಲ್ಲಿ ಮೈಸೂರು. ಇವತ್ತ ಬೆಂಗಳೂರು ನಂತರ ಇವತ್ತು ಮೈಸೂರಿನಲ್ಲಿ ಎಷ್ಟೋ ಜನ ಮನೆ ಕಟ್ಟಿಸ್ಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಇರ್ಬೋದು, ಕನ್ಸ್ಟ್ರಕ್ಷನ್ ಕಾಸ್ಟ್ ಇರ್ಬೋದು, ಜಾಸ್ತಿ ಆಗ್ತಿದೆ. ಮೈಸೂರು ಮತ್ತು ಬ್ಯಾಂಗ್ಳೂರ್ ನಡುವೆ ಓಡಾಟ ಮಾಡುವಂಥದ್ದು ಕೂಡ ಬಹಳ ಸುಲಭವಾಗಿರೋದ್ರಿಂದ, ಒಂದ್ ಒನ್ ಅಂಡ್ ಹಾಫ್ ಅವರ್ಸ್ ಅಲ್ಲಿ ಹೋಗಿ ಬರುವಂತ ಅವಕಾಶ ಇರೋದ್ರಿಂದ, ತುಂಬಾ ಜನ ಮೈಸೂರಿಯನ್ಸು ಅಥವಾ ಬ್ಯಾಂಗ್ಳೂರ್ ಕಡೆಯಿಂದವರು ಮೈಸೂರಿನಲ್ಲಿ ಬಂದು ಉಳ್ಕೊಳ್ಬೇಕು ಅಂತ ಆಸೆ ಪಟ್ಟು ಮನೆಗಳನ್ನ ಕಟ್ಟಿಸ್ತಾ ಇದ್ದಾರೆ. ಅಂತವರಿಗೆ ಈ ಅಥಾ ಕನ್ಸ್ಟ್ರಕ್ಷನ್ ಅಥವಾ ಕ್ರಿಯೇಷನ್ಸ್ ಏನಿದೆ, ಇವರು ಹೆಚ್ಚಿನ ಸಹಾಯನ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಅರುಣ್ ಅವರಿಗೆ ಒಳ್ಳೇದಾಗ್ಲಿ. ಅರುಣ್ ಅವರಿಗೆ ನಮ್ಮ ಡಿ ಟಿ ಪ್ರಕಾಶ್ ಅವರು ಮೈಸೂರಿನಲ್ಲಿ ಒಂದು ವೆಲ್ ನೋನ್ ನೇಮ್, ಬ್ರಾಹ್ಮಣ ಸಂಘದ ಅಧ್ಯಕ್ಷರು ಮಾತ್ರ ಅಲ್ಲ, ಈ ಒಂದು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಯಲ್ಲೂ ಇರುವಂತವ್ರು. ಅವರ ಆಶೀರ್ವಾದನೂ ಇದೆ ಅಂತ ನಾನು ಭಾವಿಸ್ತೀನಿ. ಆ, ಮೈಸೂರಿಗೆ ನಿಮಗೆ ಸ್ವಾಗತ. ಬನ್ನಿ, ಒಳ್ಳೆ ಕೆಲಸವನ್ನು ಮಾಡಿ. ಆ ತಾಯಿ ಚಾಮುಂಡೇಶ್ವರಿ ಕೃಪೆ ನಿಮ್ಮ ಮೇಲೆ ಇರಲಿ.